ಕಾಂಗ್ರೆಸ್ ಪಕ್ಷಕ್ಕೆ ಮಾಜಿ ಸಿಎಂ ಎಸ್ಎಂ ಕೃಷ್ಣ ಅವರು ರಾಜೀನಾಮೆ ನೀಡಿದ ಬೆನ್ನಲ್ಲೇ ಈಗ ಕಾಂಗ್ರೆಸ್ ಪಕ್ಷದ ಮುಖಂಡ ರವೀಂದ್ರ ಶ್ರೀಕಂಠಯ್ಯ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹಾಗೆ ಕೆಪಿಸಿಸಿ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ಈ ಕುರಿತಾಗಿ ಮಾತನಾಡಿರುವಂತಹ ರವೀಂದ್ರ ಶ್ರೀಕಂಠಯ್ಯ ಎಸ್ಎಂ ಕೃಷ್ಣ ಅವರನ್ನ ಬೆಂಬಲಿಸಿ ತಾನೂ ಕೂಡ ರಾಜೀನಾಮೆ ನೀಡಿರುವುದಾಗಿ ಹೇಳಿದ್ದಾರೆ. ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ ಜಿ ಪರಮೇಶ್ವರ್ಗೆ ರಾಜೀನಾಮೆ ಪತ್ರವನ್ನ ರಿಜಿಸ್ಟ್ರಾರ್ ಪೋಸ್ಟ್ ಮೂಲಕ ನಾನು ರವಾನಿಸಿದ್ದೀನಿ ಅಂತ ಹೇಳಿರುವ ಅವರು, ಕಾಂಗ್ರೆಸ್ನಲ್ಲಿ ತಮಗಾದಂತಹ ಅಪಮಾನದಿಂದಲೇ ಎಸ್ಎಂ ಕೃಷ್ಣ ರಾಜೀನಾಮೆಯನ್ನ ನೀಡಿದ್ದಾರೆ. ಎರಡ್ ಸಾವಿರದ ಹನ್ನೆರಡರ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲವಾಗಿದೆ. ಎರಡ್ ಸಾವಿರದ ಐದರ ಬಳಿಕ ಪಕ್ಷದಲ್ಲಿ ಬಹಳಷ್ಟು ಯುವಕರಿಗೆ ಅಪಮಾನವನ್ನ ಮಾಡಲಾಗಿದೆ. ಅದರಲ್ಲಿ ನಾನೂ ಕೂಡ ಒಬ್ಬ. ರಾಜ್ಯಸಭೆ ಚುನಾವಣೆ ವೇಳೆ ಜೆಡಿಎಸ್ ಒಡೆಯಲಿಕ್ಕಾಗಿಯೇ ಒಕ್ಕಲಿಗ ಶಾಸಕರಿಂದ ಮತವನ್ನ ಹಾಕಲಾಗಿತ್ತು. ಆದರೆ ಬೇರೆ ಪಕ್ಷ ಒಡೆಯುವುದೇ ಸರ್ಕಾರದ ರಾಜಕಾರಣ ಅಲ್ಲ ಅಂತ ಹೇಳಿ ರವೀಂದ್ರ ಶ್ರೀಕಂಠಯ್ಯ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಹೈಕಮಾಂಡ್ ವ್ಯವಸ್ಥೆ ಒಂದು ನಾಯಕತ್ವ ಬಗ್ಗೆ ಅಸಮಾಧಾನ ಇರ್ತಕ್ಕಂಥ ಇದೇ ಇರೋದ್ರಿಂದ ನಾನು ಕಾಂಗ್ರೆಸ್ ಪಕ್ಷಕ್ಕೆ, ನನ್ನ ಪ್ರಾಥಮಿಕ ಸದಸ್ಯತ್ವಕ್ಕೆ ಮತ್ತು ಕೆ ಪಿ ಸಿ ಸಿ ಒಂದು ಸ್ಥಾನಮಾನಕ್ಕೆ ರಾಜೀನಾಮೆನ ನಿನ್ನೆ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರಿಗೆ ಕಳಿಸ್ಕೊಟ್ಟಿದ್ದೀನಿ.